ಚಿಟಿಕೆ ಬಿಡ್ಕೊಂಡ್ಯಾ? ನನ್ ಬೇಕು ಬಂದ್ ಕಾಲ್ ಮೇಲೆ ಅದೇ ಸುಮ್ಮನೆ ತಿರುಗಿದ್ದೆ.
ಹೌದು ಮರ್ರ, ನಮ್ಗೆ ಎಷ್ಟು. ಹಾಂ, ಇಲ್ಲಿ ತೆಗ್ದ ಬಿಡಿ, ಇಲ್ಲಿದೆ. ಹ್ಞೂ.
ನಾಗೇಶ್
ನೋಡಲ್ಲ.
ನೋಡಿ ನೋಡಿ ಹೆಂಗ್ ಮೇಲ್ ಹತ್ತೈತ ನೋಡಿ. ಹಾಂ,
ಅದು ಗಾಳಿ ಆಡೋದು ಹೆಂಗೆ?
ಗಾಳಿ. ಅದು ನಾವು ಒಬ್ರು ಬಂದಿದ್ರು, ಅವ್ರಿಗೆ ಆಗಲಿಲ್ಲ. ಕೊನೆಗೆ ಹಾಗೆ ಇಲ್ಲೇ ಜೇನಿ ಪ್ರಭಾಕರ್, ಸ್ನೇಕ್ ಪ್ರಭಾಕರ್ ಅಂತ ಇದ್ದಾರೆ, ಅವರಿಗೆ ಕರ್ಸ್ಬಿಟ್ಟು ಒಂದು ಹಾವು ಹಿಡ್ಕೊಟ್ರು. ನಮ್ಗೆ ಭಾರಿ ಉಪಕಾರ ಆಯ್ತು ಇದರಿಂದ.
Thank you, thank you. ಆಮೇಲೆ ಯಾವ ಊರಿದು?
ಇದು ಶಿವಪುರ ಅಂತ ಹೇಳಿ.
ಶಿವಪುರನಾ?
ಹಾಂ, ಜಿಲ್ಲೆ ಹೊಸನಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಹುಂಚ ಹೋಬಳಿ.
ಜಿಲ್ಲೆ? ಶಿವಮೊಗ್ಗ ಹೌದಾ?
ಹಾಂ, Okay.
Okay, thank you.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಿವಮೊಗ್ಗ ಜಿಲ್ಲೆ ಶಿವಪುರ ಎಂಬ ಗ್ರಾಮದಲ್ಲಿ ಒಂದು ನಾಗರಾವು ಮನೆ ಬಳಿ ಕಾಣಿಸ್ಕೊಂಡಿರುತ್ತೆ. ಅಲ್ಲಿನ ಸ್ಥಳೀಯರು ತಕ್ಷಣ ನಮ್ಮ ಉರಗ ತಜ್ಞರಾದಂಥ ಸ್ನೇಕ್ ಪ್ರಭಾಕರ್ ಅವರಿಗೆ ಕರೆ ಮಾಡಿ ಈ ಹಾವನ್ನು ರಕ್ಷಣೆ ಮಾಡ್ತಾರೆ. ಸ್ನೇಕ್ ಪ್ರಭಾಕರ್ ಅವರು ನಾಗರಾವನ್ನು ಹಿಡಿದು ರಕ್ಷಣೆ ಮಾಡಿ ನಂತರ ಈ ಹಾವನ್ನು ಕಾಡಿಗೆ ಬಿಡುವಂಥ ಕೆಲಸ ಕೂಡ ಮಾಡಿದರು. ಸ್ನೇಕ್ ಪ್ರಭಾಕರ್ ಬಗ್ಗೆ ತುಂಬ ಜನಕ್ಕೆ ಗೊತ್ತಿದೆ. ಸರಿಸುಮಾರು 20,000ಕ್ಕಿಂತ ಹೆಚ್ಚು ಹಾವುಗಳನ್ನ ಹಿಡೋದ್ರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅದರ ಜೊತೆಗೆ ಪದ್ಮಶ್ರೀ ಅನಾಥಾಶ್ರಮವನ್ನು ಕೂಡ ನಡೆಸ್ತಾ ಇದ್ದಾರೆ. ಇವರ ಸಂದರ್ಶನವನ್ನು ಕೂಡ ನಮ್ಮ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ, ಎಲ್ಲರೂ ಕೂಡ ವಿಡಿಯೋ ನೋಡ್ಬೋದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Have a nice day.